ಈ ಬಾರಿಯ IPL ಟ್ರೋಫಿಯನ್ನು ಗೆಲ್ಲಬೇಕೆಂಬ ಕನಸನ್ನು ಇಟ್ಟುಕೊಂಡಿದ್ದ RCBಯ ಕನಸು ಮತ್ತೊಮ್ಮೆ ನುಚ್ಚುನೂರಾಯಿತು. ಏಕೆಂದರೆ ರಾಜಸ್ಥಾನ್ ವಿರುದ್ಧ ನಡೆದ ಎಲಿಮಿನೇಟರ್ ಪಂದ್ಯದಲ್ಲಿ ಚೋಕ್ ಮಾಡಿದ RCB ತಂಡ ಪಂದ್ಯವನ್ನು ಸೋಲುವ ಮೂಲಕ ಫೈನಲ್ಗೆ ತಲುಪುವ ಬದಲು ಡೈರೆಕ್ಟ್ ಆಗಿ IPLನಿಂದ ಹೊರಗಾಗಿದೆ. RCBಯ ಈ ಸೋಲಿನಿಂದ ಕೇವಲ ಅಭಿಮಾನಿಗಳ ಹೃದಯ ಅಷ್ಟೇ ಅಲ್ಲದೆ RCBಯ ಆಟಗಾರರ ಹೃದಯ ಕೂಡ ನುಚ್ಚುನೂರಾಗಿದೆ. ಸತತವಾಗಿ 6 ಪಂದ್ಯಗಳನ್ನು ಗೆಲ್ಲುತ್ತಾ ಬಂದ RCB ತಂಡ ಮುಖ್ಯವಾದ ಪಂದ್ಯದಲ್ಲೇ ಹೀನಾಯವಾಗಿ ಸೋತಿತು. ಈ ಸೋಲಿನ ನಂತರ RCBಯ ಆಟಗಾರರು ನಡು ಮೈದಾನದಲ್ಲೇ ಕಣ್ಣೀರು ಹಾಕುತ್ತಾ ಕಾಣಿಸಿಕೊಂಡರು. ಅದರಲ್ಲೂ ಮುಖ್ಯವಾಗಿ ವಿರಾಟ್ ಕೊಹ್ಲಿ ಅವರು ಬಹಳ ಭಾವುಕರಾಗಿ ಕಾಣಿಸಿಕೊಂಡರು. ಏಕೆಂದರೆ ಈ ಬಾರಿಯ IPLನಲ್ಲಿ ವಿರಾಟ್ ಕೊಹ್ಲಿ ಅವರು ಕೇವಲ ಬ್ಯಾಟಿಂಗ್ ಅಷ್ಟೇ ಅಲ್ಲದೆ ಎಲ್ಲದರಲ್ಲಿಯೂ ಕೂಡ ತನ್ನ 100% ಅನ್ನು ನೀಡಿದರು. ಆದರೂ ಕೂಡ ಕೊನೆಗೆ ಸಿಕ್ಕ ಸೋಲಿನಿಂದ ಅವರು ಬಹಳ ನಿರಾಶೆಗೊಂಡರು ಮತ್ತು ನಡು ಮೈದಾನದಲ್ಲೇ ಕಣ್ಣೀರು ಹಾಕುತ್ತಾ ಕಾಣಿಸಿಕೊಂಡರು. ಏಕೆಂದರೆ ಟ್ರೋಫಿಯನ್ನು ಗೆಲ್ಲುವ ಇಷ್ಟು ಹತ್ತಿರ ಬಂದು ಸೋತರೆ ಯಾರಿಗೆ ತಾನೇ ಬೇಜಾರಾಗುವುದಿಲ್ಲ. ಅದರಲ್ಲೂ RCB ತಂಡದ ಜೊತೆ ಪ್ರತಿ ವರ್ಷ ಹೀಗೆ ನಡೆಯುತ್ತಾ ಬಂದಿದೆ. ಸ್ನೇಹಿತರೆ, ನಿಮ್ಮ ಪ್ರಕಾರ ಇಂದು RCB ತಂಡ ಸೋಲಲು ಮುಖ್ಯವಾದ ಕಾರಣವೇನು? ಕಮೆಂಟ್ ಮಾಡುವ ಮೂಲಕ ನಿಮ್ಮ ಅಭಿಪ್ರಾಯವನ್ನು ತಿಳಿಸಿ.